ನಮಸ್ಕಾರ ಸರ್, ನಾವು ಆನಂದ್ ಶೇಖರಪ್ಪ ಈಳಿಗೇರ್ ಅಂತೇಳಿ ರೀ, ಮಲಸಮುದ್ರ, ಗದಗ ತಾಲೂಕು ರೀ. ನಾವು ಅಡಿಕೆ ಮಾಡ್ತೀವಿ ರೀ, ಎಲೆ ಬೆಳ್ಳಿ ರೀ, ಬಾಳೆ ಮತ್ತು ಗೋಂಜಾಳ ಹಾಕ್ತೀವಿ ರೀ, ಹೆಸರು ಹಾಕ್ತೀವಿ ರೀ, ಒಣ ಬೇಸಾಯ. ನಾವು ಈಗ ಫೆಬ್ರವರಿಯಾಗ ಇವನ್ನ ಹಚ್ಚಿದೀವಿ ರೀ ಬಾಳೆ. ಏಪ್ರಿಲ್ದಾಗ ಗೌರಿ ಗೊಬ್ಬರ ಹಾಕಿದೀವಿ ರೀ. ಅದು ಗೌರಿ ಗೊಬ್ಬರ ಹಾಕೋಕ್ಕಿಂತ ಮುಂಚೆ ಅವು ಗಿಡ ಏಳಿಲ್ಲ ರೀ. ನಾವು ಸುಮ್ಮನೆ ಸರ್ಕಾರಿ ಗೊಬ್ಬರ ಬೇಡ ಅಂತಂದು ಮತ್ತು ನಮ್ಮ ಅಳಿಯನ ಕೇಳಿದ್ವಿ ರೀ, ಯಾವ ಗೊಬ್ಬರ ಹಾಕ್ಬೇಕು ಅಡ್ಕೆಗೆ ಅಂತಂತಂದು. ಅವ ಇಲ್ಲ, ಅದು ಗೌರಿ ಗೊಬ್ಬರ ಅಂತ ಸಿಗುತ್ತಾ, ಅದನ್ನು ಹಾಕ್ರಿ ಚಲೋ ಆಗುತ್ತಾ ಅಂತಂದ. ಅದನ್ನ ಹಾಕಿಂದ ಚಲೋ ಆದವು ರೀ. ಒಂದು 15-20 ದಿನದಾಗ ಅದ್ರದ್ದು ರಿಸಲ್ಟ ಗೊತ್ತಾತು ಬಿಡ್ರಿ, ಅಡ್ಕಿದು ಆತು ಬಾಳಿದು ಆತು ರೀ. ಆ ಗೊಬ್ಬರ ಹಾಕಿಂದ ಯಾವ ರೋಗನೂ ಇಲ್ಲ, ಏನೂ ಇಲ್ಲ ರೀ. ಯಾಕಂದ್ರೆ ಅವಾಗ ಇದನ್ನು ಗೆರೆ ಹಿಂಗೆ ಜಗ್ಗಿದ್ರೆ ಒಂದು ನಮೂನಿ ಹಸಿರು ಸೀರು ಕುಂತಿತ್ತು ರೀ ಇದ್ರ ಬುಡಕ್ಕೆ. ಅದನ್ನು ಹಾಕಿನ ಮಾತ್ರ ಎಣ್ಣೆ ಹೊಡೆದಿಲ್ಲ ರೀ ನಾವು. ಸಾವಯವ ಇದು ನೋಡ್ಕೊಂಡ್ರೆ ಇದೇನು ಸ್ಲೋ ಇಲ್ರಿ, ಫಾಸ್ಟ್ ಐತ್ರಿ ಇದು. ಒಂದು 20 ದಿನ ರಿಸಲ್ಟ್ ಗೊತ್ತಾಗೈತೆ ರೀ ನಮಗೆ. ಇದು ತಂಪು ಹಿಡಿತೈತೆ ರೀ ಈ ಗೊಬ್ಬರ. ಅದು ಸರ್ಕಾರಿ ಗೊಬ್ಬರ ತಂಪು ಹಿಡಿಯಂಗಿಲ್ಲ. ಇದು ಬರೋಬ್ಬರಿ ನಾವು ನೀರು ಬಿಟ್ಟಾಗ ಕಾಲಿಟ್ರೆ ನೀರು ಮ್ಯಾಗ ಬಂದಂಗೆ ಆಕತ್ತೆ, ಅಷ್ಟು ತಂಪು ಹಿಡಿತೈತೆ ರೀ ಇದು.